ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವಧಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ. ಎಲ್ಲರೂ ಉತ್ತರಕ್ಕೆ ಕಾಯ್ತಾ ಇದ್ದಾರೆ ಅಂತ ಗೊತ್ತಿದೆ. 47ನೇ ಭಾಗಕ್ಕೆ ಸುಸ್ವಾಗತ. ಇವತ್ತು ಎಂದಿನಂತೆ ಪ್ರಶ್ನಾವಳಿಗಳು ಹರಿದು ಬಂತು. ರೆಗ್ಯುಲರ್ ವ್ಯೂವರ್ಸೇ ಬಹಳ ಜನ ಇದ್ದಾರೆ. ಪುಸ್ತಕಗಳನ್ನು ಬೇಕಾದವರು, ಅಕ್ಕಲಕೋಟೆ ಅನನ್ಯ ಜೊತೆ ಬೇಕಾದವರು 9845534032 ಈ ಪುಸ್ತಕದಲ್ಲಿ ಡಿಸ್ಪ್ಲೇ ಮಾಡಿದ್ದೇನೆ, ಅಲ್ಲಿ ಆರ್ಡರ್ ಮಾಡಿ ತೊಗೊಳ್ಬಹುದು. ಫೋನ್ ಮಾಡಿದರೂ ಕೂಡ ನಾನು ಯಾವ ಪಡೆದುಕೊಳ್ಳೋ ಬಗ್ಗೆ ಹೇಗೆ ಅಂತ ಹೇಳ್ತೀನಿ. ನಾನು ವೆದರ್ ಬಗ್ಗೆ ಮಾತಾಡ್ತಾ ಇದ್ದೆ. ಅದಕ್ಕೆ ಒಬ್ಬರು ಪಾಪ ಫೋನ್ ಮಾಡಿ, ಬರೀ ಸಾಯಿ ಮತ್ತು ಅಕ್ಕಲಕೋಟೆ ಮಹಾರಾಜರದಷ್ಟೇ ಹೇಳಲ್ಲ, ನೀವೆಲ್ಲ ವಿಷಯನ ಸಮಗ್ರವಾಗಿ ಕವರ್ ಮಾಡ್ತೀವಿ, ಧನ್ಯವಾದಗಳು ಅಂತ ಹೇಳಿದರು. ನಿಮಗೂ ಸಹ ಅಷ್ಟೇ. ಫೋನ್ ಕಾಲ್ ಏನಕ್ಕೆ ನಾನು ತೊಗೊಳ್ತೀನಿ, ವೀಡಿಯೋ ಕಾಲ್ ಹೇಗೆ ತೊಗೊಳ್ಳಲ್ಲ ಅಂತ ಹೇಳಿದ್ರೆ, ವೀಡಿಯೋ ಕಾಲ್ ಅವರು ಡೈರೆಕ್ಟಾಗಿ ಪರ್ಮಿಷನ್ ಇಲ್ದಂಗೆ ಎಟಿಕ್ವೇಟು ಬ್ರೇಕ್ ಮಾಡಬಾರ್ದು ಒಂದು. ಎರಡನೇದು ಏನು ಅಂದರೆ, ಫೋನ್ ಮಾಡ್ಬೇಕಾದ್ರೆ ಅಥವಾ ವೀಡಿಯೋ ಕಾಲ್ ಮಾಡ್ಬೇಕಾದ್ರೆ ಮೆಸೇಜ್ ಮಾಡಿ. ಅದು ಯಾವಾಗಲೂ ಒಂದು ಒಳ್ಳೆಯ ಪ್ರಕ್ರಿಯೆ. ನಾವು ಯಾರಿಗಾರು ಸಮಯವನ್ನು ಕೊಡ್ತಾ ಇದ್ದೀವಿ ಅಂದರೆ, ಅವ್ರ ಸಮಯವನ್ನು ನಮ್ಮಿಂದ ತಗೋತಾ ಇದ್ದಾರೆ ಅಂದರೆ ಇಬ್ಬರೂ ಫ್ರೀ ಇರಲ್ಲ. ನಮ್ಮ ಒಂದು ಜೀವನದ ಕೆಲವು ಭಾಗಗಳನ್ನು ಅವ್ರಿಗೆ ಇಟ್ಟಿರ್ತೀವಿ ಅಲ್ವಾ. ಹೇಗಾರು ಯಾವುದನ್ನ ಮನೆಗೆ ಹೋಗ್ಬೇಕಾದ್ರೆ ಫೋನ್ ಮಾಡಿ ಕೇಳ್ತೀವಲ್ಲ, ಫ್ರೀ ಇದ್ದೀರಾ ಬರ್ತೀರಾ ಅಂತ ಕೇಳಿ ಹೋಗೋದು ಒಳ್ಳೆಯದು. ಹೇಳದೆ ಹೋಗೋರು ಇದ್ದಾರೆ, ಆದರೆ ಹೇಳಿ ಹೋದರೆ ಅವರು ಸ್ವಲ್ಪ ರೆಡಿ ಇರ್ತಾರೆ ಅಲ್ವಾ. Same applies to the phone calls and video calls also. ದಯಮಾಡಿ ತಪ್ಪಾಗಿ ಭಾವಿಸ್ಬೇಡಿ. ನೋಡೋಣ ಇವತ್ತು ಯಾರ್ಯಾರು ಇದ್ದಾರೆ ಅಂತ. Srinivas regular listener, then Umesh Bantwal, Arpita, Ravi Magadi road, Kotramma, Shivaraj, Suma, Raghavendra ಊರು ಹೇಳಿಲ್ಲ, ಹರೀಶ್ ಬೆಳ್ತಂಗಡಿಯಿಂದ, ಶೃಂಗೇಶ್ ಯಾವ ಊರು ಅಂತ ಗೊತ್ತಿಲ್ಲ, HBL ಅಂತ ಬರ್ತಾರೆ, ಮೋಸ್ಟ್ಲಿ ಹುಬ್ಳಿ ಇರುತ್ತೆ. ಶುರು ಮಾಡೋಣವಾ ನಮ್ಮ ಕಾರ್ಯಕ್ರಮ? ನನಗೆ ಸಿಕ್ಕ ಚಿಕ್ಕ ಟೈಮಲ್ಲಿ ಒಂದು ಸಾಯ ಸೇವೆ ಅಂದ್ಕೊಂಡು ಪೂಜೆ ಕೂಡ ಇರುತ್ತೆ ಗುರುವಾರ, ಆದ್ದರಿಂದ ಪೂಜೆ ಮುಗಿಸ್ಕೊಂಡು ಇದನ್ನು ಶುರು ಮಾಡೋದು. ಈ ಪುಸ್ತಕವನ್ನು ಮಕ್ಕಳಾಟ ಥರ ಮಾಡ್ಕೋಬೇಡಿ ಅಂತ ನಾನು ಪದೇ ಪದೇ ಹೇಳ್ತೀನಿ. ಕೇಳಿದವ್ರಿಗೆ ಪ್ರಶ್ನೆ ಕೇಳ್ತಾ ಇದ್ದರೆ ಸಂತೋಷ, ಆದರೆ ಆ ನಂಬಿಕೆ, ಆ ಇದ್ರ ಮೇಲೆ ನಂಬಿಕೆ ಇರಲಿ, ಆ ನಂಬರ್ ಮೇಲೆ. ಬಾಬಾ ಏನು ಹೇಳ್ತಾ ಇದ್ದಾರೆ ಅಂತ ಸುಮ್ಮನೆ ಕೇಳಿ ಬಿಟ್ಬಿಡೋದಲ್ಲ, ಅಲ್ಲಿ ಏನು ಹೇಳಕ್ಕೆ ಹೊರಟಿದ್ದಾರೆ ನಾವು ಅಬ್ಸರ್ವ್ ಮಾಡೋಣ ಅಲ್ವಾ. ಶುರು ಮಾಡೋಣವಾ? ಶ್ರೀನಿವಾಸ್ 69, ನಿಮ್ಮ ಸಮಸ್ಯೆ ಏನಿದೆ ಅಂತ ನನಗೆ ಗೊತ್ತಿಲ್ಲ, 69 ಅಣ್ಣ ಅಂತ ಹೇಳಿದರೆ. 69ರಲ್ಲಿ ಬಾಬಾ ಹೇಳ್ತಾ ಇದ್ದಾರೆ ಅವರು ನಿಮಗೆ, ಶೀಘ್ರದಲ್ಲೇ ದೈವದರ್ಶನ ಮಾಡಬಲ್ಲರಿ, ಅದರ ಲಾಭದಿಂದ ಬಾಬಾರವರ ಕರುಣೆ ಇವುಗಳಿಂದ ನಿಮ್ಮ ಬಾಧೆಗಳೆಲ್ಲವೂ ತೊಲಗಿ ಸುಖವಾಗಿರುವಿರಿ ಅಂತ ಬರ್ತಾ ಇದ್ದಾರೆ ಶ್ರೀನಿವಾಸ್. ಬಾಬಾರ ದರ್ಶನದಿಂದ ಪುಣ್ಯದಿಂದ ನೀವೇನು ಮಾಡ್ತೀರಂತೆ, ಯಾವುದಾರು ತೀರ್ಥಯಾತ್ರೆಗೆ ಹೋಗ್ತಿರತ್ತೆ, ದರ್ಶನ ಆಗುತ್ತಂತೆ ಅಲ್ವಾ. ಅದು ಬಂದಿದೆ, ದೈವ ದರ್ಶನವನ್ನು ಮಾಡ್ತೀರಿ ಅಂತ. ನೆಕ್ಸ್ಟ್ ಉಮೇಶ್ ಬಂಟ್ವಾಳ್. ಬಂಟ್ವಾಳದಲ್ಲಿ ಮಳೆ ಆಗಿದೆಯಾ ಉಮೇಶ್ ಅವರೇ? ಇಲ್ಲಿ ಬಿಟ್ಟು ಬಿಟ್ಟು ಮಳೆ ಬರ್ತಾ ಇದೆ. ಒಂದು ದಿವಸ ಬಿಸಿಲಿರುತ್ತೆ, ಒಂದು ದಿವಸ ಮಳೆ ಬರ್ತಾ ಇದೆ.
168 ಉಮೇಶ್ ಅವರೇ, ಏಕನಾಮ ಸದಾ ಪ್ರೀತಿ. ಪಾಪ ನೀವು ಎವ್ರಿ ವೀಕು ಕೇಳ್ತೀರಾ. 168. ಚಿಕ್ಕಂದಿನಿಂದಲೂ ನಿನ್ನನ್ನು ಹಿಡಿದು ಪೀಡಿಸುತ್ತಿರುವ ಸಂದೇಹವೇ ನಿನ್ನನ್ನು ಈ ಸ್ಥಿತಿಗೆ ತಂದಿದೆ. ನೋಡಿ ಉಮೇಶ್ ಅವರೇ, ಭಯಪಡಬೇಡ. ಸುಂದರಕಾಂಡದ 15ನೇ ಸರ್ಗವನ್ನು 49 ದಿನಗಳು ನಿಯಮದಿಂದ ಪಠಣೆ ಮಾಡು. 7 ಜನರಿಗೆ ಅನ್ನವನ್ನು ದಾನ ಮಾಡು, ನಿನಗೆ ಜಯ ಲಭಿಸ್ತಾ ಇದೆ ಅಂತ ಬರ್ತಾ ಇದೆ ಉಮೇಶ್ ಅವರೇ. ಸೊ ಡೌಟ್ ಅನ್ನೋದು ಕೆಲವು ಇನ್ಹಿಬಿಟೆಡ್ ಕ್ಯಾರೆಕ್ಟರಿಸ್ಟಿಕ್ಸ್ ಅಂತ ಇರ್ತೀವಿ. ಚಿಕ್ಕಂದಿನಿಂದಲೂ ಯಾವ ಥರ ಬೆಳೆಸ್ಕೊಂಡಿರ್ತೀವಿ ಅದು ಹಾಗೇ ಬೆಳೀತಾ ಬೆಳೀತಾ ಹೋಗುತ್ತೆ. ಅದನ್ನು ನಾವು ತೊಡೆದು ಹಾಕಬೇಕು. ಯಾಕಂದರೆ ನಮ್ಮ ಪರ್ಸನಾಲಿಟಿಗೆ ಯಾವುದು ವಿರುದ್ಧ ಇರುತ್ತೋ, ಯಾವುದರಿಂದ ಉಪಯೋಗ ಇಲ್ವೋ ಅಂಥ ಆಲೋಚನೆಗಳನ್ನು ದೂರ ಇಡಬೇಕು. ರಾಮಕೃಷ್ಣಾಶ್ರಮದಲ್ಲಿ ಟ್ರಾನ್ಸೆಂಡೆಂಟಲ್ ಮೆಡಿಟೇಷನಲ್ಲಿ ಹೇಳ್ಕೊಡ್ತಾರೆ ಅದನ್ನು ಅಲ್ವಾ. ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ವೀಕ್ ಹೋದಾಗ ನಾನು ಫ್ರೀ ಧ್ಯಾನ ಕ್ಯಾಂಪಿಂದು ಡೀಟೇಲ್ಸ್ ನಿಮಗೆ ಕೊಡ್ತೇನೆ. ಉಮೇಶ್ ಅವರೇ, ಕರೆಕ್ಟಾಗಿ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ. ಅಂದ್ಕೊಳ್ಳೋದೇನೋ ಬಾಬಾ ಹೇಳಿದ್ದು ನೀವು ಮಾಡಲೇಬೇಕು. ನೆಕ್ಸ್ಟ್ ಅರ್ಪಿತಾ 473, ಯಾವ ಊರಂತ ಬರೆದಿಲ್ಲ, ಬಟ್ ಅರ್ಪಿತಾ ಎವ್ರಿ ವೀಕ್ ಕೇಳ್ತಾ ಇರ್ತಾರೆ. 473ಕ್ಕೆ ಬಾಬಾ ಏನು ಹೇಳಿದ್ರು ಅಂತ ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ ಅರ್ಪಿತಾ, ನೋಡೋಣವಾ. 473 ಅಲ್ವಾ? ಓಕೆ. ತ್ರಯೋದಶಿಯಿಂದ ಶ್ರೀ ಸಾಯಿ ಲೀಲಾಮೃತವನ್ನು ಅಂದರೆ ಬಾಬಾರ ಚರಿತ್ರೆಯನ್ನು ಪಠಣ ಮಾಡು, ವ್ಯಾಪಾರದಲ್ಲಿ ವೃದ್ಧಿಯಾಗುವುದು. ಅಯ್ಯೋ ಉಮೇಶಣ್ಣ, ನಾನೇನು ವ್ಯಾಪಾರ ಮಾಡ್ತಾ ಇಲ್ವಲ್ಲ ಅಂತ ಕೇಳಬೇಡಿ, ಮಾಡದೇ ಇದ್ದರೆ. ಸೊ ವ್ಯಾಪಾರ ಅಂದರೆ ಇಲ್ಲಿ ಜೀವನವೇ ಒಂದು ವ್ಯಾಪಾರ ಅಲ್ವಾ? ಆ ಥರ ನೀವೇನು ಕೆಲಸ ಇಡ್ತಿದ್ದೀರಿ ಅದನ್ನು ಆ ಥರ 473 ಎದುರುಗಡೆ ಬಂದಿದೆ. ತ್ರಯೋದಶಿಯಿಂದ ಶ್ರೀ ಸಾಯಿ ಲೀಲಾಮೃತವನ್ನು ಪಠಣ ಮಾಡಬೇಕಂತ ನೀನು. Next Ravi, Magadi road 111. ರವಿಯವರು ಏನು ಹೇಳ್ತಾ ಇದ್ದಾರೆ ಬಾಬಾ ನೋಡೋಣ. ನಿನ್ನ ಗುಣನಡತೆ ಉತ್ತಮವಾಗಿದ್ದರೆ ನಾನು ನಿನ್ನ ಜೊತೆ ಯಾವಾಗಲೂ ಇರುತ್ತೇನೆ. ನೋಡಿ, ಮತ್ತು ಅದೇ 111ಗೆ ಭಾಳ ಪವರ್ಫುಲ್ ಮೆಸೇಜ್ ಸಾಯಿ ಕೊಟ್ಟಿರೋದು. ಗುಣಗಳು ಚೆನ್ನಾಗಿಟ್ಟುಕೊಂಡು ನಾವು ಪೂಜೆ ಪುನಸ್ಕಾರಗಳನ್ನು ಮಾಡಿದರೆ ಅದರ ಫಲಶ್ರುತಿ ಬರುತ್ತೆ ಅಲ್ವಾ? ಒಳಗಡೆ ಒಂದು ಹೊರಗಡೆ ಒಂದು ತಿರಸ್ಕಾರಿ ಭಾವನೆಯಿಂದ, ದ್ವೇಷಿಕ ಭಾವನೆಯಿಂದ ಹೌದಾ ಮಾಡಿದ್ರೆ ಏನೂ ಬರಲ್ಲ. ಗುಣನಡತೆ ಚೆನ್ನಾಗಿಟ್ಕೊಂಡು ನಾವು ಪೂಜೆ ಮಾಡಬೇಕು ಯಾವಾಗಲೂ. ಅದನ್ನೇ ಸಾಯಿಬಾಬಾ ಹೇಳ್ತಾ ಇರೋದು. ನಿನ್ನ ಗುಣನಡತೆ ಉತ್ತಮವಾಗಿದ್ದರೆ ನಾನು ನಿನ್ನ ಜೊತೆ ಸದಾ ಇರುತ್ತೇನೆ ಅಂತ ಬರ್ತಾ ಇದೆ. ಕೊಟ್ರಮ್ಮ ಕೊಟ್ಟೂರಿಂದ ಅನ್ಸುತ್ತೆ ಮೋಸ್ಟ್ಲಿ ಇವರು. 269. ನೋಡೋಣ ಕೊಟ್ರಮ್ಮರೇ ಏನು ಹೇಳ್ತಾ ಇದ್ದಾರೆ ಬಾಬಾ, ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. ಬೇರೆಯ ಕಡೆಯ ಧ್ಯಾನ ಬಿಟ್ಟು ನನ್ನ ಮಹಾಮಂತ್ರ ಜಪವನ್ನು ಮಾಡುತ್ತಾ ನನ್ನ ಮೇಲೆ ಭಾರ ಹಾಕಿದರೆ ನಿನಗೆ ನನ್ನ ಕರುಣೆ ದೊರಕುವುದು. ನೋಡಿ, ಒಂದು ಮಾಡ್ತಾ ಇರ್ತೀವಿ, ಅದು ಹೆಂಗಾಗತ್ತೆ ಇದು ಹೆಂಗಾಗತ್ತೆ ಅಂತ ಆಲೋಚನೆಗಳು ಬರ್ತವೆ, ಸಂದೇಹನೂ ಇರುತ್ತೆ. ಅದನ್ನು ಬೇರೆ ಕಡೆ ನಿಗಾವನ್ನು ಧ್ಯಾನವನ್ನು ಬಿಟ್ಟು ನನ್ನನ್ನೇ ಧ್ಯಾನ ಮಾಡ್ತಾ ಇದ್ದರೆ ನಾನು ನಿನ್ನನ್ನು ಕಾಪಾಡ್ತೀನಿ, ನನ್ನ ಮೇಲೆ ಭಾರ ಹಾಕಿದರೆ ನಾನು ತಗೊಳ್ತೀನಿ. Sai is the only saint, come here, sit, cast burden on me ಅಂತ ಹೇಳೋದು. ಪ್ರಪಂಚದ ಎಷ್ಟೇ ಯತಿಗಳನ್ನು ಭಾರತ ಕಂಡಿದ್ರೂ ಕೂಡ ಸಾಯಿಬಾಬನಷ್ಟು ಯಾರು ಯೂಸರ್ ಫ್ರೆಂಡ್ಲಿ ಅಂತ ಹೇಳ್ತಾರೆ ಕೆಲವರು. ನಾವು ಕಂಪ್ಯೂಟರ್ ಭಾಷೆಯಲ್ಲಿ ಯೂಸರ್ ಫ್ರೆಂಡ್ಲಿ ಅಂತ ಹೇಳೋದಲ್ವ, ಅಂದರೆ ಜಾಸ್ತಿ ಕಾಠಿಣ್ಯವಿಲ್ಲದೆ ಇರ್ತಕ್ಕಂತಹ ಸಂತ ಅಲ್ವಾ. ತೀರಾ ಮಡಿ ಮೈಲಿಗೆ ಇಲ್ಲ, ಆಮೇಲೆ ಭಕ್ತರ ಅನುಕೂಲ ಪರವಾಗಿ ಅಲ್ವಾ. ಯಾರು ಹೇಳಿದಾರಾ ನೋಡ್ರಿ, ಅಷ್ಟು ಸಂತರನ್ನು ನಾವು ಕಂಡಿದ್ದೀವಿ. ಬನ್ನಿ ಇಲ್ಲಿ ಕೂತ್ಕೊಳ್ಳಿ, ನಮ್ಮ ಮೇಲೆ ಭಾರ ಹಾಕಿ ಅಂತ. Sai is the only saint, we have to follow ಮಾಡ್ಬೇಕು ನಾವು ಅಲ್ವಾ. ಕೊಟ್ರಮ್ಮವರೇ ಉತ್ತರ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಶಿವರಾಜ್ 401. ಶಿವರಾಜ್ ಅವರೇ ಹೇಗಿದ್ದೀರಿ ಅಣ್ಣ ಅಂತ ಮೊನ್ನೆ ವಾಟ್ಸಪ್ ಮಾಡಿದ್ರಿ, ಉತ್ತರ ಕೊಡೋಕ್ಕಾಗಲಿಲ್ಲ. ನನ್ನ ನಂಬರ್ 401 ಅಂತ ಹೇಳಿದ್ದೀರಾ, ಅದನ್ನು ಡೈರೆಕ್ಟಾಗಿ ವಿಡಿಯೋದಲ್ಲಿ ಹೇಳೋಣ ಅಂತ ಅಂದ್ಕೊಂಡು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ನಾನು ಕಾಲ್ ಮಾಡ್ತೀನಿ ಶಿವರಾಜ್ ಅವರೇ ನಿಮಗೆ. ಶ್ರೀ ಸಾಯಿ ಲೀಲಾಮೃತವನ್ನು ಅಂದರೆ ಬಾಬಾ ಚರಿತ್ರೆ ಪಠಣ ಮಾಡು, ನಿನ್ನ ವ್ಯಾಪಾರದಲ್ಲಿ ವೃದ್ಧಿಯಾಗುವುದು. ಮತ್ತು ಅದೇ ಆನ್ಸರ್ ಬರ್ತಾ ಇದೆ. ಸುಮಾ ಊರು ತಿಳಿಸಿಲ್ಲ, 219, 219. ಸುಮಾ ಅವರೇ, ನಿಮ್ಮ ಸಮಸ್ಯೆ ಏನಿದೆ ನಿಮಗೆ ಗೊತ್ತು. ಸಾಯಿ ಹೇಳ್ತಾ ಇದ್ದಾರೆ, ನಿನ್ನನ್ನು ಆಧರಿಸುವವರು ಪೂರ್ವ ದಿಕ್ಕಿನಿಂದ ಬರುವರು. ಮೋಸ್ಟ್ಲಿ ಮದುವೆಗಿದುವೆ ಅಂತ ಏನಾದ್ರು ಚಿಂತೆ ಮಾಡ್ತಾ ಇದ್ದೀರಾ, ನನಗೆ ಗೊತ್ತಿಲ್ಲ ನಿಮ್ಮ ಸಮಸ್ಯೆ ಏನಿದೆ ಅಂತ. ನಿನ್ನ ಆಧರಿಸುವವರು, ನಿನಗೆ ರೆಸ್ಪೆಕ್ಟ್ ಕೊಡೋರು ಅಥವಾ ನಿನಗೆ ಪ್ರಿಯವಾದವರು ಪೂರ್ವ ದಿಕ್ಕಿಂದ ಬರ್ತಾರೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ರಾಘವೇಂದ್ರ 571, ಯಾವ ಊರು ತಿಳಿಸಿಲ್ಲ, 571. ರಾಘವೇಂದ್ರ ಅವರೇ, ಮನೆಯಲ್ಲೆಲ್ಲ ಕ್ಷೇಮ ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ವೀಕ್ ಕೇಳಿದ್ರಿ ಅನ್ಸುತ್ತೆ ನೀವು ಕ್ವಶನ್ನು, ಸೊ ಅದರಿಂದ ಫೆಮಿಲಿಯರ್ ಅನ್ನಿಸ್ತು. 571 ರಾಘವೇಂದ್ರ ಅವರೇ, ಬಾಬಾ ಹೇಳ್ತಾ ಇದ್ದಾರೆ, ವಿದೇಶದಲ್ಲೂ ನಿನಗೆ ಹೆಚ್ಚಿನ ಗೌರವ ದೊರಕುವುದು ಹಾಗೂ ಲಾಭ ದೊರೆಯುವುದು ಅಂತ. ಮೋಸ್ಟ್ಲಿ ಫಾರಿನ್ಗೆ ಹೋಗೋದನ್ನು ಯೋಚನೆ ಮಾಡ್ತಾ ಇದ್ದೀರಾ ಅಥವಾ ಟ್ರೈ ಏನಾದ್ರು ಮಾಡ್ತಾ ಇದ್ದೀರಾ ವೀಸಾಕ್ಕೆ. ಸೊ ವಿದೇಶದಲ್ಲೂ ನಿನಗೆ ಕೀರ್ತಿ ಲಭಿಸುವುದು ಅಂತ ಹೇಳ್ತಾ ಇದ್ದಾರೆ ಬಾಬಾ. ನೆಕ್ಸ್ಟ್ ಹರೀಶ್ ಅವರು ಜೇಮ್ಸ್ ಬಾಂಡ್ ಥರ 007 ಇರುತ್ತಲ್ಲ, 009 ಅಂತ, 9 ಅಂತ ಹೇಳ್ಬೋದು. ಕೆಲವರು ಹಾಗೇನೆ ಬರೆಯೋದ್ರಲ್ಲಿ ಸ್ವಲ್ಪ ಇಂಟ್ರೆಸ್ಟ್. ಹರೀಶ್ ಅವರು 009 ಅಂತ ಹೇಳಿದ್ದಾರೆ. ಸೊ 9 ಬಾಬಾ ಏನು ಹೇಳ್ತಾ ಇದ್ದಾರೆ ನೋಡೋಣ. 9 ಲಾಸ್ಟ್ ವೀಕು ಒಬ್ರು ಕೇಳಿದ್ರು, ನೀವು ಪರೀಕ್ಷೆಗಳಲ್ಲಿ ಗೆಲ್ಲುತ್ತೀರಿ, ಸಂದೇಹವೇ ಇಲ್ಲ. ನೋಡಿ, ಡೌಟ್ ಇಟ್ಕೊಂಡು ಎಕ್ಸಾಮ್ ಕೊಡಬಾರ್ದು ಅಲ್ವಾ, ಬಾಬನ ಮೇಲೆ ಭಾರ ಹಾಕಿ ಕೊಡಬೇಕು ಅಲ್ವಾ. ಟೆಂಡೂಲ್ಕರ್ ಅವ್ರು ಲಾ ಪರೀಕ್ಷೆ ಪಾಸ್ ಆಗ್ತಾರೆ, ಸಾಯಿ ಸಚ್ಚರಿತಲ್ಲಿ ಬರುತ್ತೆ ಅದು. ಏನು ಕೇಳಿದ್ರು ಬಾಬಾ ಅಂತ ಇರ್ತಾರೆ ಅವರು. ಏ ಬಾಬಾ ಇದನ್ನು ನಾನು ಪಾಸ್ ಆಗ್ತೀನಿ ಅಂತ ಹೇಳ್ತಾರೆ. ಅವರಪ್ಪ ನಗ್ತಾರೆ, ನೀನು ಚೆನ್ನಾಗಿ ಓದ್ಕೊಂಡಿಲ್ಲ, ಏನು ಪಾಸ್ ಆಗ್ತೀನಿ ನೀನು ಅಂತ. ನಿಜ, ಟೆಂಡೂಲ್ಕರ್ ಅವರು ಭಾಳ ಭಕ್ತಿ ಇರ್ತಾರೆ ಬಾಬಾ ಮೇಲೆ. ಸಂದೇಹ ಇಟ್ಕೊಂಡು ಬಾಬಾ ಮೇಲೆ ಭಾರ ಹಾಕಿ ಎಕ್ಸಾಮ್ ಕೊಡ್ತಾರೆ, ಲಾಯರ್ ಆಗ್ತಾರೆ. ಸೊ ಬಾಬಾನು ಅದೇ ಹೇಳ್ತಾ ಇರೋದು, ನೀವು ಪರೀಕ್ಷೆಗಳಲ್ಲಿ ಗೆಲ್ತೀರಿ ಅಂತ. ಇಲ್ಲಿ ಪರೀಕ್ಷೆ ಅಂದರೆ ಎಕ್ಸಾಮ್ ಅಂತ ತಿಳ್ಕೊಬೇಕಾಗಿಲ್ಲ, ನಿಮಗೇನಾದ್ರು ಒಂದು ಸಂಕಷ್ಟಗಳು ಗೆಲ್ತೀರಿ ಅಂತ ಹೇಳ್ತಾ ಇದ್ದಾರೆ ಬಾಬಾ. ಶೃಂಗೇಶ್ ಯಾವ ಊರಂತ ಹೇಳಿಲ್ಲ, 371, 371. ಶೃಂಗೇಶ್ ನೋಡೋಣ ಏನು ಹೇಳ್ತಾ ಇದ್ದಾರೆ ಬಾಬಾ. 371, 371. ಬೆಳಗ್ಗೆ 6 ಗಂಟೆಗೆ ನನ್ನ ನಾಮ ಜಪ ಮಾಡು, ನಿನ್ನ ಆರೋಗ್ಯ ಸುಧಾರಿಸುವುದು. ಮೋಸ್ಟ್ಲಿ ಹೆಲ್ತ್ ಬಗ್ಗೆ ತುಂಬ ಆರೋಗ್ಯ ಆರೋಗ್ಯ ಅಂತ ಯೋಚಿಸ್ತಾ ಇರ್ತೀರಿ ಅನ್ಸುತ್ತೆ ಅಲ್ವಾ. ಆರೋಗ್ಯ ಅಂದ ತಕ್ಷಣ ನಾನು ಹೇಳ್ತೀನಿ, ದೇವರು ಮಾಡ್ತಾರೆ ನಮಗೆ, ಆದರೆ ನಾವು ಪ್ರಯತ್ನ ಪಡಬೇಕು. ನೀನು ಒಂದೇ ಹೆಜ್ಜೆ ಇಟ್ಟರೆ ನಾನು 11 ಹೆಜ್ಜೆ ಇಡ್ತೀನಿ ಅಂತ ಹೇಳ್ತಾರೆ ಬಾಬಾ.
ಸೊ ನಾವು ದೇವರ ಕಾನ್ಫಿಡೆನ್ಸ್ ಇಟ್ಟು ಕೆಲಸ ಮಾಡಿ. ಆದಷ್ಟು ನಮಗೆ ಸ್ಟ್ರೆಸ್ ಜಾಸ್ತಿ ಆಗ್ತಾಯಿದೆ. 1 ಲಕ್ಷ ಸಂಬಳ ಇದೆ, 1.5 ಲಕ್ಷ ಸಂಬಳ ಇರುತ್ತೆ ಗಂಡ ಹೆಂಡತಿಗೆ, ಒಟ್ಟಿಗೆ ಕೂತು ಊಟ ಮಾಡಲ್ಲ ಅಲ್ವಾ? ಆಮೇಲೆ ಟೈಮ್ ಇರಲ್ಲ ಇರಲ್ಲ ಅಂತ ಹೇಳ್ತೀವಿ. ಒಂದು ಇಂಗ್ಲೀಷ್ ಪ್ರಾವರ್ಬ್ ಹೇಳುತ್ತೆ, ನನಗೆ ಟೈಮ್ ಇಲ್ಲ ಅಂತ ಯಾರಿಗೂ ಫೋನಲ್ಲಿ ನೀವು ಹೇಳಬೇಡಿ. It is all about priority. ನಿಮಗೆ 24 ತಾಸು, ನನಗೆ 36 ತಾಸು ಕೊಟ್ಟಿಲ್ಲ ದೇವರು. ದೇವರು ಎಲ್ರಿಗೂ 24 ತಾಸೇ ಕೊಟ್ಟಿದ್ದಾನೆ. ನಿಮಗೋಸ್ಕರ ಸಮಯ ಮೀಸಲಿಡೋರಿಗೆ ನೀವು ಸಮಯವನ್ನು ಮಾಡಿಕೊಳ್ಳಿ, ಬೇಡದವರಿಗೆ ನೀವು ಒಲ್ಲದ ತುತ್ತಾಗಬೇಡಿ. ಸೊ ಅವರು ವಿತ್ಡ್ರಾ ಮಾಡ್ಬೇಕು ಅನಿಸ್ತಂದರೆ ಫೋನ್ ಎತ್ತಲ್ಲ ಅಂದರೆ ಬಿಟ್ಬಿಡಿ. ಕೆಲವರು 8 ಸಲ, 9 ಸಲ, 10 ಸಲ ಮಾಡ್ತಾರೆ. ಪಾಪ ಅವರಿಗೆ ಅಷ್ಟು ಅಟ್ಯಾಚ್ಮೆಂಟು, ಏನು ಮಾಡ್ಕೊಂಡ್ಬಿಡ್ತಾರೋ ಏನೋ. ಈ ಥರ ಎಲ್ಲ ಆಲೋಚನೆಗಳು ನಿಮ್ಮ ಮೈಂಡಿಗೆ ನೀವು ಕೊಡಬೇಡಿ ಅಲ್ವಾ? 2 ಸಲ ಮಾಡಿ, ಮ್ಯಾಕ್ಸಿಮಮ್ 3ನೇ ಸಲ ಮೆಸೇಜ್ ಹಾಕಿ ಅವರಿಗೆ, you are very close to me, why are you not picking the call ಅಂತ. ಕೆಲವರು ಎಷ್ಟು ಪರ್ಸ್ನಲ್ ಆಗಿ ತೊಗೊಳ್ತಾರೆ ಅಂದರೆ, ಈ ಫೋನ್ ಎಟಿಕ್ವೆಟ್ ಬಗ್ಗೆ ಒಂದು ಕಾರ್ಯಕ್ರಮ ಮಾಡಬೇಕು, ಔಟ್ ಆಫ್ ಸಾಯಿ ಸ್ಕೋಪ್ ಇದೆ ಅದು, <laughs> ಮಾಡೋಣ. ಸೊ ಅದರಿಂದ ಯಾರೇ ಇರಲಿ ಅವ್ರನ್ನ ಲೂಪಲ್ಲಿ ಇಡಬೇಡಿ. 2 ಸಲ ಫೋನ್ ತೊಗೊಳಕ್ಕಾಗಿಲ್ಲ ಅಂದರೆ I will call you right back ಅಂತ ಹೇಳಿರಿ. ಕೆಲವರು ಹಾಗೆ ಹೇಳಿದ ಮೇಲೆ ಕರೆಕ್ಟಾಗಿ ಕರೀತಾರೆ, ಕೆಲವರು ಮೆಸೇಜ್ ಹಾಕಿ ಬಿಟ್ಬಿಡ್ತಾರೆ, that's fine. ಕೆಲವರು ತೊಗೊಳೋದೂ ಇಲ್ಲ, ವಾಪಸ್ ಮಾಡೋದೂ ಇಲ್ಲ, ಬೇಕಾದ್ರೆ ಮತ್ತೆ ಮಾಡ್ತಾನೆ, ತಮಗೆ ಮಾಡು ಅಂದಾಗ ಮಾಡ್ತಾರೆ. ಈ ಥರ ಎಲ್ಲ ಮಾಡ್ತಾರೆ. ಎಲ್ಲರ ಮನಸ್ಸಲ್ಲೂ ಸಾಯಿ ಇದ್ದಾನೆ ಸ್ನೇಹಿತರೆ, ಯಾರೇನಿಲ್ಲ ಟೈಮ್ ಪಾಸಿಗಿಲ್ಲ ಇಲ್ಲಿ. ನಾನು ನನ್ನ ಮಗಳಿಗೆ ಟೈಮ್ ಕೊಡ್ತೀನಿ ಅಂದರೆ ಅದಕ್ಕೊಂದು ಸಮಯ ಇದೆ. ಮಗಳು ತಂದೆಗೆ ಟೈಮ್ ಕೊಡ್ತಾಳೆ ಅಂದರೆ ಅವಳು ಓದ್ಬಿಟ್ಟು ತನ್ನ ಪ್ರಾಜೆಕ್ಟ್ ವರ್ಕ್ ಬಿಟ್ಟು ಕೆಲವು ಸಮಯವನ್ನು ತಂದೆ ಜೊತೆ ಕಳೀತಾ ಇದ್ದಾಳೆ. ಹೆಂಡತಿ ಕೆಲಸ ಮಾಡಿಕೊಂಡು ಕೆಲಸದಿಂದ ಬಂದಮೇಲೆ ಹೇಗೆ ಕೆಲಸ ಅಂತ ಕೇಳಿ, ಹೋಗ್ಬೇಕಾದ್ರೆ ಗುಡ್ ಡೇ ಅಂತ ಹೇಳಿ, ಹೇಳಿದರೆ ಅಷ್ಟೇ ಗುಡ್ ಡೇ ಆಗತ್ತಾ ಅಂತೆಲ್ಲ ವಿತಂಡ ಮಾಡಬೇಡಿ. Communication has got a huge power if you realise. ಅಂದರೆ ವಾಕ್ಶಕ್ತಿಗೆ ಮಂತ್ರಶಕ್ತಿ ಥರ ಅದು ಅಲ್ವಾ, ಅದಕ್ಕೊಂದು ಪವರ್ ಇದೆ. ಸೊ ಅದನ್ನು ಬಯಲಬಹುದು, ನೀವು ಪ್ರಯತ್ನಪೂರ್ವಕವಾಗಿ ಶುಭ ಹಾರೈಸಲಬಹುದು. ಕೆಲವರು ಗುಡ್ ಮಾರ್ನಿಂಗ್ ಗುಡ್ ಈವ್ನಿಂಗ್ ಹೇಳಿದರೆ ಸಮಾಧಾನ ಇರಲ್ಲ ಅಲ್ವಾ. ಸೊ ಇನ್ನು ಕೆಲವರು ತೊಗೊಂಡವ್ರಿಗೆ ಬೇಜಾರಾಗಬಹುದು, ಅದು ಯಾವಾಗಲೂ ಕೇಳಿ ಅಲ್ವಾ. ಇವರು ಗುಡ್ ಮಾರ್ನಿಂಗ್ ಹೇಳಿದ್ರೆ ಗುಡ್ ಮಾರ್ನಿಂಗ್ ಆಗತ್ತಾ ಅನ್ನೋ ಜನಗಳಿದ್ದಾರೆ. ಅಂಥವ್ರು ಬೇಡ ಅನ್ಸಿದ್ರೆ ಬಿಟ್ಬಿಡಿ, ಹೇಳಕ್ಕೆ ಹೋಗ್ಬೇಡಿ. So it all depends on priority. ನನಗೆ ಸಮಯವಿಲ್ಲ ಅಂತ ಮಾತ್ರ ಹೇಳಬೇಡಿ, ನನಗಲ್ಲ ನಿಮ್ಮ ಆತ್ಮೀಯರಿಗೆ. ಓಕೆ, ನೆಕ್ಸ್ಟ್ ವೀಕ್ ಮತ್ತೆ ಸಿಗೋಣ. ಒಂದು ಶುಭ ಸುದ್ದಿ ಏನಂದರೆ, ಇಲ್ಲಿ ಲೈಕ್ಗಳಿಗೆ ಕಮೆಂಟ್ಗಳಿಗೆ ನಾನು ಇಲ್ಲ. ಸೊ ಆದರೂ ಸಹ ಒಂದು ಕುತೂಹಲ ಇರುತ್ತೆ. ಈ 47ನೇ ಭಾಗದಲ್ಲಿ 550 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ನಿಮ್ಮ ದಯೆಯಿಂದ 550 ಜನಗಳು ಆಗಿದ್ದೀವಿ. ಸೊ ಯಾವುದೇ ಲೈಕ್ ಕಮೆಂಟ್ಗಳಿಗೆ ಇಲ್ಲಿದ್ದಿಲ್ಲ. ನನಗೆ ಮೊನಿಟೈಸೇಷನ್ ಬಗ್ಗೆನೂ ಅಷ್ಟು ನಾಲೆಡ್ಜ್ ಇಲ್ಲ. ಸೊ ನೋಡೋಣ, ಅದು ಸಾಯಿ ಕೃಪೆ. ಓಕೆ, ಸಾಯಿರಾಮ್. ಸರ್ವೇ ಜನ ಸುಖಿನೋ ಭವಂತು. ಎವ್ರಿ ವೀಕ್ 7-8 ನಿಮಿಷ ಆಗ್ತಾಯಿತ್ತು, ಅದು ಇದು ಬಾಬಾ ಬೋಧನೆ ಮಾಡೋಕ್ಕೆ ಹಚ್ತಾರೆ. ಇವತ್ತು ಟೀಚರ್ಸ್ ಡೇ. ಪ್ರತಿಯೊಬ್ಬ ಶಿಕ್ಷಕ ಶಿಕ್ಷಕಿಯರಿಗೆ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ರಾಧಾಕೃಷ್ಣ ಪ್ರೆಸಿಡೆಂಟ್ ಅವರು ತಮ್ಮ ಹುಟ್ಟುಹಬ್ಬವನ್ನು ಟೀಚರ್ಸ್ ಡೇಗೆ ಅರ್ಪಿತ ಮಾಡಿದ್ದಾರೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಗುರುಗಳ ಮನಸ್ಸು ನೋಯಿಸಬೇಡಿ, ತಂದೆ ತಾಯಿ ಮನಸ್ಸು ನೋಯಿಸಬೇಡಿ. ಗುರುಗಳ ತಂದೆ ತಾಯಿ ಅಷ್ಟೇ ಅಲ್ಲ, ಯಾರದೇ ಮನಸ್ಸು ನೋಯಿಸಬೇಡಿ. ಎಲ್ಲರ ಮನಸ್ಸಲ್ಲೂ ಸಾಯಿ ಇದ್ದಾನೆ. Okay, Om Sairam. Take care all.